Hi everyone, welcome back to Sandhya's vlog. ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ಮಗುಗೆ ಅಂತ ಕೊಡ್ತಾರಲ್ವ ಮಿಲ್ಕ್ ಪೌಡರು, ಅದನ್ನು ಬಳಸಿ ಯಾವ ರೀತಿ ನಾವು ಸ್ವೀಟ್ ಮಾಡ್ಬೋದು ಅಂತ ನೋಡಿಸ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ಮೊದಲು ಒಂದು ದಪ್ಪ ಇರೋ ಪಾತ್ರೆನ ತೊಗೊಂಡು ಅದಕ್ಕೆ 2ರಿಂದ 3 ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಸ್ವೀಟ್ ಅಂದಮೇಲೆ ನಾವು ಹಾಕೋದೇ ತುಪ್ಪ. ಅದಕ್ಕೆ ಅರ್ಧ ಗ್ಲಾಸಷ್ಟು ನಾನು ಹಾಲು ತೊಗೊಂಡಿದ್ದೀನಿ. ನೀವು ಯಾವ ಗ್ಲಾಸಲ್ಲಿ ಪೌಡರ್ ತೊಗೊಂಡಿದ್ದೀರಾ ಅದರಲ್ಲಿ ಅರ್ಧ ಗ್ಲಾಸಷ್ಟು ಹಾಲು ತೊಗೊಂಡಿದ್ದೀನಿ ನಾನು. ಮತ್ತು ನಾನು ಪೌಡರ್ ಅಂತಂದರೆ ಇದು ಕೊಡ್ತಾರಲ್ವ ಈ ಪ್ಯಾಕೆಟು, ಇದಕ್ಕೆ ಬಂದು ಯಾವುದೇ ಮಕ್ಕಳಿದ್ರು ಅಂಗನವಾಡಿಯಲ್ಲಿ ನಿಮಗೆ ಈ ಮಿಲ್ಕ್ ಪೌಡರ್ ಅಂತ ಕೊಡ್ತಾರೆ. ಇದು ಮಗುಗೆ ಮಿಲ್ಕ್ ಅಂದರೆ ಹಾಲ್ಗೆ ಹಾಕಿ ಕೂಡ, ಅಂದರೆ ನೀರಿಗೆ ಹಾಕಿ ಪೌಡರ್ನ ಹಾಕಿ ಹಾಲು ಮಾಡಿ ಕೊಡ್ಬೋದು ಅಂತಾರೆ. ಬಟ್ ತುಂಬ ಜನ ಮಕ್ಕಳು ಅದನ್ನು ಕುಡಿಯೋದಿಲ್ಲ. ಸೊ ಈ ರೀತಿ ಸ್ವೀಟ್ ಮಾಡಿದ್ರೆ ಆದರೂ ಮಕ್ಕಳು ತಿಂತಾರೆ ಅಂದ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ಇದು ಈ ಸ್ವೀಟು. ಈಗ ಅರ್ಧ ಗ್ಲಾಸ್ ಹಾಲಿಗೆ 2 ಗ್ಲಾಸಷ್ಟು ಮಿಲ್ಕ್ ಪೌಡರ್ ಹಾಕ್ಕೊತಾ ಇದ್ದೀನಿ. ಇದು ಆಲ್ರೆಡಿ ಸ್ವೀಟ್ ಇರುತ್ತೆ ಈ ಪೌಡರು. ಸೊ ನಾನು ಅದನ್ನು ಸಕ್ಕರೆ ಸ್ವಲ್ಪ ಕಡಿಮೆ ಹಾಕ್ಕೊಬೇಕು ಇದಕ್ಕೆ. ಇದು ಗಂಟಿಲ್ದ ಹಾಗೆ ಫಸ್ಟು ನಾವು ಹಾಲು ಪುಡಿ ಮತ್ತು ತುಪ್ಪ ಏನು ಹಾಕಿದ್ದೀವಲ್ಲ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು ಫಸ್ಟು. ಇದನ್ನು ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ತುಂಬ ಲೋ ಫ್ಲೇಮಲ್ಲೇ ಇಟ್ಟಿರಬೇಕು. ಇದು ಸ್ಟಾರ್ಟಿಂಗ್ ಟು ಎಂಡಿಂಗ್ ನೀವು ಲೋ ಫ್ಲೇಮಲ್ಲಿ ಇಟ್ಟಿದ್ರೇ ಇದು ಸ್ವೀಟ್ ಆಗೋದು. ಅಂದರೆ ಇಲ್ಲ ಅಂದರೆ ತಳ ಅಂಟೋದಾಗಿರುತ್ತೆ, ಇಲ್ಲಾಂದರೆ ಸ್ವೀಟು ಬೇಗ ಬೇಗ ಸೀದೋಗ್ಬಿಡೋದಾಗಿ ಆ ಥರ ಆಗುತ್ತೆ. ಸೊ ನೀವು ಆದಷ್ಟು ಕಮ್ಮಿ ಉರಿಯಲ್ಲೇ ಇದನ್ನು ಇಕ್ಕೊಬೇಕು. ಈಗ ಕ್ಲೀನಾಗೆ ನಾನು ಒಂದು ಗಂಟಿಲ್ದ ಹಾಗೆ ತಿರುಗಿಸ್ಕೋಬೇಕು. ಆಮೇಲೆ ಅದು ಗಂಟು ಕಟ್ಟುತ್ತೆ. ಬಟ್ ಫಸ್ಟಲ್ಲಿ ನಾವು ಗಂಟು ಇಲ್ದ ಹಾಗೆ ತಿರುಗಿಸ್ಕೊಂಡ್ರೆ ಲಾಸ್ಟಲ್ಲಿ ಅದು ನಾವು ಯಾವ ರೀತಿ ಸ್ಟಾರ್ಟಿಂಗ್ ಸ್ಮೂತ್ ಮಾಡಿರ್ತೀವಲ್ಲ ಅದೇ ರೀತಿ ಇರುತ್ತೆ. ಅದಕ್ಕೋಸ್ಕರ ಈಗ ಅದನ್ನೆಲ್ಲ ಹಾಕ್ಕೊಂಡು ಈಗ ಸಕ್ಕರೆ ನಾನು ತುಂಬ ಕಡಿಮೆ ಹಾಕ್ಕೊತಾ ಇದ್ದೀನಿ. ಅಂದರೆ ನಾವು ಹಾಲು ಎಷ್ಟು ಹಾಕ್ಕೊಂಡಿದ್ದೀವಿ ಅಷ್ಟು ಸಕ್ಕರೆ. ಇದಕ್ಕೆ ಬರೀ 3 ಪದಾರ್ಥ ಇದ್ದರೆ ಸಾಕು. ಸಕ್ಕರೆ, ಹಾಲು ಮತ್ತು ಮಿಲ್ಕ್ ಪೌಡರ್, ತುಪ್ಪ 1-2 ಸ್ಪೂನ್ಸ್ ಅಷ್ಟೇ ಬೇಕಿರುತ್ತಲ್ವ, ಅದಕ್ಕೋಸ್ಕರ ಹೇಳಿದೆ. ಈಗ ಸಕ್ಕರೆ ಕೂಡ ಅಷ್ಟೇ ಒಂದು ಹಾಫ್ ತೊಗೊಂಡಿದ್ದೀನಿ. ತುಂಬ ಸ್ವೀಟ್ನೆಸ್ ಇರೋದ್ರಿಂದ ಹಾಲು ಪೌಡ್ರು ತುಂಬ ಸಕ್ಕರೆ ಕೂಡ ಏನೂ ಬೇಕಿರಲ್ಲ. ಈಗ ಅದೆಲ್ಲ ಸಕ್ಕರೆ ಕರ್ಕೊಂಡು ನೀರು ಥರ ಬಿಟ್ಕೊಳ್ಳುತ್ತೆ. ಅದರವರೆಗೂ ನಾವು ಈ ರೀತಿ ತಿರುಗಿಸ್ಕೊತಾ ಇರಬೇಕು. ನಾನು ತೋರಿಸ್ತೀನಿ ನಿಮಗೆ ಯಾವ ರೀತಿ ಸಕ್ಕರೆ ನೀರು ಬಿಟ್ಕೊಂಡಿದೆ ಅಂತ. ಒಂದು 2 ಮಿನಿಟ್ಸ್ ಅದನ್ನು ಬಿಟ್ಟರೆ ಸಾಕು. ನೋಡಿ, ಈ ರೀತಿ ನೀರೆಲ್ಲ ಬಿಟ್ಕೊಳ್ಳುತ್ತೆ ಸಕ್ಕರೆಯಲ್ಲಿರೋದು. ಆದ್ರೂ ಇದನ್ನು ತುಂಬ ಲೋ ಫ್ಲೇಮಲ್ಲೇ ನೀವು ತುಂಬ ತೆಳ್ಳಕ್ಕಿದೆ ಬೇಗ ಆಗೋಗಲಿ ಅಂತ ಹೈ ಫ್ಲೇಮ್ ಇಟ್ಟರೆ ಇದು ಬೇಗ ಗಂಟು ಕಟ್ಕೊಳ್ಳೋದು ಜಾಸ್ತಿ ಆಗಿರ್ಬೋದು, ಇಲ್ಲ ಅಂತಂದರೆ ಕೆಳಗಡೆ ಎಲ್ಲ ತಳ ಅಂಟಿ ಸ್ವಲ್ಪ ಸ್ವಲ್ಪ ಬರ್ಫಿ ಆಗೋದಿರ್ಬೋದು, ಈ ರೀತಿ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಗಂಟು ಕಟ್ಟಿದೆ ಅಂತ. ಸ್ವಲ್ಪ ಸ್ವಲ್ಪ ಕಟ್ಟುತ್ತಷ್ಟೇ, ಜಾಸ್ತಿ ಕಟ್ಟಲ್ಲ. ಅದು ಬೇಯ್ತಾ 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 ಅದು ಸಾಫ್ಟ್ನೆಸ್ ಆಗೋಗುತ್ತೆ ಆಮೇಲೆ.
ಈ ರೀತಿ ನೀಟಾಗಿ ತಿರ್ಗಿಸ್ಕೊಡ್ತಾನೆ ಇರಬೇಕು ನೀವು. 2 minutes once, 1 minute once ಅಂತ ತಿರ್ಗಿಸ್ಕೊಡ್ತಾನೆ ಇರಬೇಕು. ಆದಷ್ಟು ಎಷ್ಟು ತಿರುಗಿಸ್ತೀರ ನೀವು ಅಷ್ಟು ಒಳ್ಳೆಯದು. ಈಗ ಏಲಕ್ಕಿ ಪೌಡರ್ ಒಂದು ಸ್ವಲ್ಪ ಹಾಕ್ಕೊಂಡು ತಿರ್ಗಾ ತಿರ್ಗಿಸ್ಕೊಡ್ತಾ ಇದ್ದೀನಿ ನಾನು. ನೀಟಾಗೇ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ತಿರುಗಿಸ್ತಾ ಇದ್ದೀನಿ ಅಂತ. ನೀವು ಸ್ವಲ್ಪ ದೊಡ್ಡ ಪಾತ್ರೆನೇ ತೊಗೊಳ್ಳಿ, ನಾನು ಸ್ವಲ್ಪ ಆಗುತ್ತೆ ಅಂದ್ಬಿಟ್ಟು ಇದು ತೊಗೊಂಡೆ. ಬಟ್ ಅದು ಸ್ವಲ್ಪ ಎಲ್ಲ ಆಚೆ ಬರ್ತಿರೋದ್ರಿಂದ ಸ್ವಲ್ಪ ದೊಡ್ಡ ಪಾತ್ರೆ ತೊಗೊಂಡ್ರೆ ಈಸಿಯಾಗಿ ನೀವು ತಿರುಗಿಸ್ಕೋಬೋದು ಅಂತಲೇ ಹೇಳ್ಬೋದು. ಈ ರೀತಿ ಅದು ಗಟ್ಟಿ ಆಗೋವರೆಗೂ ತಿರುಗಿಸ್ಕೊಡ್ತಾನೆ ಇರಬೇಕು. ನಾನು ತೋರಿಸ್ತೀನಿ ನಿಮಗೆ ಯಾವ ರೀತಿ ಗಟ್ಟಿ ಆಗುತ್ತೆ, ಯಾವ ಟೈಮಲ್ಲಿ ನಾವು ಅದನ್ನು ಪ್ಲೇಟಿಗೆ ಸರ್ವ್ ಮಾಡ್ಕೋಬೇಕು ಅಂತ ನೋಡ್ತಾ ಇರ್ಬೋದು. ಇದು ನಿಮಗೆ ಕ್ಲೀನಾಗಿ ಬರ್ಫಿ ಥರ ಬರಬೇಕು ಸಾಫ್ಟಾಗಿ ಅಂತಂದರೆ ನಾನು ಯಾವ ಥರ ಮೆಥಡ್ಸ್ನ ಫಾಲೋ ಮಾಡಿದ್ದೀನಲ್ವ, ಎಲ್ಲೂ ಸ್ಕಿಪ್ ಮಾಡ್ದಿರ ನೀವು ವೀಡಿಯೋನ ನೋಡಿದ್ದೀರಾ ಅಂದರೆ ಅಷ್ಟೇ ಪರ್ಫೆಕ್ಟಾಗಿ ನಿಮಗೂ ಕೂಡ ಹಾಲ್ಕೋವ ಬರುತ್ತೆ. ಸೇಮ್ ಈ ಸ್ವೀಟ್ ಸ್ಟಾಲ್ಸಲ್ಲಿ ಏನಿರುತ್ತೆ ಅಲ್ವಾ ಪೇಡ, ಅದೇ ಥರನೇ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದು ನನಗಂತೂ ತುಂಬ ಇಷ್ಟ, ನನ್ನ ಮಗುನೂ ಇಷ್ಟಪಟ್ಟು ತಿಂತಾನೆ. ಅದಕ್ಕೋಸ್ಕರ ನಾನು ಹಾಲಂತೂ ಆ ಥರ ಮಾಡಿ ಕೊಡಲ್ಲ ನಾವು. ಸೊ ಈ ರೀತಿ ಸ್ವೀಟ್ ಆದರೂ ಮಾಡಿಕೊಟ್ರೆ ಅವ್ರಿಗೂ ತಿನ್ನಂಗಿರುತ್ತೆ ಅಂದ್ಬಿಟ್ಟು ಈ ರೀತಿ ಮಾಡೋದು. ನೋಡಿ, ಈ ಥರ ನೀಟಾಗಿ ತಿರ್ಗಿಸ್ಕೊಡ್ತಾ ಇದ್ದೀನಿ ಗಂಟಿಲ್ದಂಗೆ. ನಾವು ಇಲ್ಲಿ ಈ ಟೈಮಲ್ಲೇ ಎಷ್ಟು ತಿರುಗಿಸ್ತೀವಿ ಅಷ್ಟು ಗಂಟು ಕಡಿಮೆ ಕಟ್ಟುತ್ತೆ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು, ಗಂಟೆಲ್ಲ ಹೋಗಿ ಸ್ವಲ್ಪ ದಪ್ಪ ಆಗ್ತಾಯಿದೆ ಅದು. ಅಂದರೆ ತೆಳುವಿತ್ತಲ್ವ ಆಗಲೇ ತುಂಬ, ಈಗ ಸ್ವಲ್ಪ ಸ್ವಲ್ಪನೇ ದಪ್ಪ ಆಗ್ತಾಯಿದೆ. ಅದು ತುಂಬಾ ದಪ್ಪ ಅಂದರೆ ನಮಗೆ ಒಂದು ಬರ್ಫಿ ಕನ್ಸಿಸ್ಟೆನ್ಸಿಯಲ್ಲಿ ಬರಬೇಕು. ಅದು ಬರೋವರೆಗೂ ನಾವು ಈ ರೀತಿ ಕೈ ಬಿಡ್ದಂಗೆ ತಿರ್ಗಿಸ್ಕೊಡ್ತಾ ಇದ್ದರೆ ಅದು ಇದಾಗಿ ತುಂಬಾ ಟೇಸ್ಟ್ ಇರುತ್ತೆ, ತುಂಬ ಟೇಸ್ಟ್ ಇರುತ್ತೆ ಅಂತಲೇ ಹೇಳ್ಬೋದು ಇದು. ನೋಡಿ, ಈಗ ಇದನ್ನು ಯಾವ ರೀತಿ ಚೆಕ್ ಮಾಡೋದು ಅಂತಂದರೆ, ನಾನು ಇವಾಗ ಸೈಡಲ್ಲಿ ನಿಮ್ಗೆ ಏನು ತೋರಿಸ್ದೆ, ಒಂದು ಪ್ಲೇಟ್ ತೊಗೊಂಡು ಸ್ವಲ್ಪ ಅದಕ್ಕೆ ಹಾಕಿಬಿಟ್ಟು ಅದನ್ನು ಹಾರಕ್ಕೆ ಬಿಡಬೇಕು. ಅದು ಆರಿದ್ಮೇಲೆ ಅದು ಕೈಗೆ ಅಂಟ್ಕೊಂಡಿರೋ ಬಾಲ್ ಥರ ಆಗಬೇಕು. ಆ ಬಾಲ್ ಥರ ಆಗಿದೆ ಅಂತಂದರೆ ಅದು ಸ್ವೀಟ್ ಕನ್ಸಿಸ್ಟೆನ್ಸಿಗೆ ಬಂದಿದೆ ಅಂತ. ಈಗ ನಾನು ತೋರಿಸಿದ್ನಲ್ಲ, ಅದು ಬಂದಿಲ್ಲ ಇನ್ನೂ. ನನಗೆ ಗೊತ್ತಿತ್ತು ಅದು ಬಂದಿಲ್ಲ ಅಂತ, ಬಟ್ ನಿಮಗೆ ಯಾವ ತೋರ್ಸೋದಕ್ಕೋಸ್ಕರ ನಾನು ಹಂಗೆ ಮಾಡಿದ್ದು. ಅಂದರೆ ಅದಕ್ಕೂ ಕಮೆಂಟ್ ಬಾಕ್ಸಲ್ಲಿ ಹೇಳ್ತೀರಾ ನಿಮಗೆ ಪರ್ಫೆಕ್ಟಾಗಿ ಗೊತ್ತಿಲ್ಲ ಅಂದರೆ ಮತ್ತೆ ಹಾಕಿ ಮಾಡಿದ್ದೀರಾ ಅಂತ. ಸೊ ನಾನು ಫಸ್ಟೇ ಕ್ಲಾರಿಫಿಕೇಷನ್ ಕೊಡ್ತಾಯಿದ್ದೀನಿ ಅದಕ್ಕೆ. ಅದು ಯಾವ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಇದ್ದರೆ ಅದು ಬಾಲ್ ಬರ್ಫಿ ಟೈಪ್ ಬರುತ್ತೆ ಅಂದ್ಬಿಟ್ಟು ತೋರ್ಸೋದಕ್ಕೋಸ್ಕರ ನಾನು ಆಲ್ರೆಡಿ ಒನ್ಸ್ ಪ್ಲೇಟಲ್ಲಿ ಹಾಕಿ ತೋರಿಸಿದ್ದು ನೋಡ್ತಾ ಇರ್ಬೋದು. ಇವಾಗ ತಳ ಎಲ್ಲ ಬಿಟ್ಟಿದೆ ಅಂದರೆ ಅದು ಒಂದು ಕುಕ್ಕರ್ ಏನಿದೆ ಅಲ್ವಾ ಅದರಿಂದ ಆಚೆ ಆದಷ್ಟಕ್ಕದೇ ಬಿಟ್ಟಿದೆ. ನೋಡ್ತಾ ಇರ್ಬೋದು, ಈಗ ಬಾಲ್ ಥರ ಈಗ ಬಂದಿದೆ. ಸೊ ಈಗ ಪರ್ಫೆಕ್ಟಾಗಿ ಅದಾಗಿದೆ ಅಂದ್ಬಿಟ್ಟು ನಾನು ಅದನ್ನು ಆಫ್ ಮಾಡ್ತೀನಿ. ಆಫ್ ಮಾಡಿದ ತಕ್ಷಣ ನಾವು ಒಂದು ಪ್ಲೇಟ್ಗೆ ತುಪ್ಪನ ಸವರ್ಕೊಂಡು, ಅಂದರೆ ಅದು ಕಟ್ ಮಾಡ್ಕೊಳ್ಳೋಕ್ಕೆ ನಾವು ಪ್ಲೇಟಲ್ಲಿ ಹಾಕ್ಕೊಬೇಕಲ್ವ, ಅದಕ್ಕೋಸ್ಕರ ಪ್ಲೇಟಲ್ಲಿ ಕ್ಲೀನಾಗಿ ತಗೊಂಡು ಅದನ್ನು ನಾನು ಆಲ್ರೆಡಿ ಫಸ್ಟು ನಾನು ಕೊಬ್ಬರಿ ಮಿಠಾಯಿ ರೆಸಿಪಿಯಲ್ಲಿ ಕೂಡ ಹೇಳಿದ್ದೀನಿ. ನಾನು ಯಾವುದೇ ರೀತಿ ಪ್ಲೇಟ್ಗೆ ಹಾಕ್ಕೊಂಡು ಹಾಕಬೇಕು ಅಂತಂದರೆ ಪ್ಲಾಸ್ಟಿಕ್ ಅಂದರೆ ವೈಟ್ ಕವರ್ನ ತಗೊಂಡೇ ನಾನು ಹಾಕ್ಕೊಳ್ಳೋದು. Because ಅಷ್ಟು ಬಿಸಿ ನಮಗೆ ತಟ್ಟೋಷ್ಟು ತಡೆಯಲ್ಲ ಕೈ. ಮತ್ತು ನಾವು ನೀರು ಕೂಡ ಅದ್ಕೋಬಾರ್ದು. ಮೇಯ್ನು ಯಾವುದೇ ಒಂದು ಸ್ವೀಟ್ಗೆ ನೀರು ಹತ್ಕೊಂಡ್ರೆ ಅದು ಆದಷ್ಟು ಬೇಗ ಕೆಟ್ಟೋಗ್ಬಿಡುತ್ತೆ ಅಂದ್ಬಿಟ್ಟು ಈ ರೀತಿ ನಾನು ತುಪ್ಪ ಎಲ್ಲ ಫಸ್ಟ್ ಸವರ್ಕೊಂಬಿಟ್ಟು ಒಂದು ಕವರ್ನ ಕೈಗೆ ಹಾಕ್ಕೊಂಡು ಅದನ್ನು ನೀಟಾಗಿ ತಟ್ಕೊತೀನಿ. ಮತ್ತು ಕೈದು ಕೂಡ ಅಷ್ಟೇ, ಬೆರಳೆಲ್ಲ ಬೀಳಲ್ಲ, ನೀಟಾಗಿ ಕರೆಕ್ಟಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಈ ರೀತಿ ಮಾಡ್ತಾಯಿರೋದು. ಅದು ನೋಡಿ, ಬಗ್ಸಿದ ತಕ್ಷಣ ನೀಟಾಗೆ ಈ ಥರ ಬಿದ್ದರೆ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಇದೆ ಅಂತ. ಇಷ್ಟು ಸಲ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ತುಂಬ ಜನ ಸ್ವಲ್ಪ ತೆಳುವಿದ್ದಾಗ ಬಗ್ಗಿಸ್ಬಿಟ್ಟು ಪೀಸ್ ಬರಲಿಲ್ಲ, ಮೆಥಡ್ ರಾಂಗ್ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಎಲ್ಲೂ ಸ್ಕಿಪ್ ಮಾಡ್ದಿರ ಪರ್ಫೆಕ್ಟಾಗಿ ನಿಮಗೆ ಬೇಕು ಅಂತಂದರೆ ಕರೆಕ್ಟಾಗಿ ವೀಡಿಯೋ ನೋಡಿದ್ರೆ ನಿಮಗೆ ಪರ್ಫೆಕ್ಟಾಗೇ ಒಂದು ಕೋವಾ ಬರುತ್ತೆ ಅಂತಲೇ ಹೇಳ್ಬೋದು. ಈಗ ಕವರ್ ತೊಗೊಂಡು ನೀಟಾಗಿ ಈ ರೀತಿ ಪ್ರೆಸ್, ಅಂದರೆ ನಮಗೆ ದಪ್ಪ ಬೇಕಂದರೆ ದಪ್ಪಕ್ಕೆ ಹಾಕ್ಕೊಳ್ಳಿ, ತೆಳು ಬೇಕು ಅಂತಂದರೆ ಸ್ವಲ್ಪ ತೆಳು ತೆಳುವಾಗೆ ತಟ್ಕೊಳ್ಳಿ. ನಿಮಗೆ ಯಾವ ಬಟ್ ಸ್ವಲ್ಪ ದಪ್ಪ ಇದ್ರೇ ಬರ್ಫಿ ಚೆನ್ನಾಗಿರೋದು. ಆದಷ್ಟು ದಪ್ಪನೇ ನೀವು ತಟ್ಕೊಳ್ಳೋಕೆ ಟ್ರೈ ಮಾಡಿ. ನಾನು ಒಂದು ಪ್ಲೇಟಿಗೆ ಮಾತ್ರ ತೊಗೊಂಡಿದ್ದೀನಿ, ಸ್ವಲ್ಪ ದಪ್ಪನೇ ಬರುತ್ತೆ. ಈ ರೀತಿ ಕ್ಲೀನಾಗಿ ಹಾಕ್ಕೊಂಡು ನಿಮಗೆ ಗೋಡಂಬಿ ಬಾದಾಮಿ ಇಷ್ಟ ಇದ್ದರೆ ಇದ್ರ ಮೇಲೆ ಕಟ್ ಮಾಡಿ ಆಗಿರ್ಬೋದು, ಇಲ್ಲ ಸ್ವಲ್ಪ ಸ್ವಲ್ಪ ಸಣ್ಣಕ್ಕೆ ತುರ್ಕೊಂಡು ಹಾಕ್ಕೋಬೋದು. ನಮ್ಮ ಮನೇಲಿ ಇಷ್ಟಪಡ್ತಾರೆ, ಬಟ್ ನನ್ನ ಮಗ ತಿಂತಾನೆ ಅನ್ನೋ ಕಾರಣಕ್ಕೆ ನಾನು ಹಾಕಲ್ಲ. ಅವನೆಲ್ಲ ಆಚೆ ಬಿಸಾಕ್ತಾ ಇರ್ತಾನೆ ಒಂದು ಸ್ವಲ್ಪ ಸ್ವಲ್ಪನೇ, ಅದಕ್ಕೋಸ್ಕರ ಹಾಕಿಲ್ಲ. ಅವನಿಗೆ ಫುಲ್ಲು ಗ್ರೈಂಡ್ ಮಾಡಿ ಪೇಸ್ಟ್ ಥರ ನಾನು ಡ್ರೈ ಫ್ರೂಟ್ಸ್ ಕೊಡ್ತೀನಿ, ಆ ಥರ ಮಾಡಿದಾಗ ಅವ್ನು ತಿಂತಾನೆ. ಬಟ್ ಈ ರೀತಿ ಬಾಯಿಗೆ ಏನಾನ ಸಿಕ್ಕಿದ್ರೆ ಅವ್ನು ತೆಗೆದ್ಬಿಡ್ತಾನೆ ಅಂದ್ಬಿಟ್ಟು ನಾನು ಇವತ್ತು ಯಾವುದೇ ರೀತಿ ಡ್ರೈ ಫ್ರೂಟ್ಸ್ ಹಾಕಿಲ್ಲ. ನಿಮಗೆ ಇಷ್ಟ ಇದೆ, ನೀವು ದೊಡ್ಡೋರು ತಿಂತಾಯಿದ್ದೀರಾ ಅಂತ ಅಂದರೆ ಇದ್ರ ಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಕಟ್ ಮಾಡೋವಾಗ ಈ ರೀತಿ ಕಟ್ ಮಾಡ್ಕೋಬೋದು. ಆರಕ್ಕೆ ಮುಂಚೆನೇ ಇದನ್ನು ಈ ರೀತಿ ಕಟ್ ಮಾಡಿಬಿಟ್ಟು ಇದನ್ನು ಒಂದು 2 to 3 hours ಆರಕ್ಕೆ ಬಿಡಬೇಕು. ಆದಷ್ಟು ಇದು ಆರಿದ್ರೇ ಕ್ಲೀನಾಗಿ ಎದ್ದೇಳೋದು. ನೋಡಿ, ಈ ರೀತಿ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ಡೈಮಂಡ್ ಶೇಪ್ ಇಲ್ಲ ಅಂತಂದರೆ ನಿಮ್ಮ ಹತ್ರ ಪೇಡ ಅಂದರೆ ಏನಂತಾರೆ, ನಾವು ಅಂಗಡಿಯಲ್ಲಿ ಸಿಕ್ಕುತ್ತಲ್ವ ಪೇಡ, ಅದ್ರದ್ದು ಮೋಲ್ಡ್ ಅಂತಲೇ ಸಿಗುತ್ತೆ ನಿಮಗೆ ಆನ್ಲೈನಲ್ಲಿ. ಆ ಮೋಲ್ಡ್ ನಿಮ್ಮ ಹತ್ರ ಇದ್ದರೂ ಕೂಡ ಅದರಲ್ಲಿ ಇದನ್ನು ಹಾಕಿಟ್ಟರೆ ಅದು ಅದೇ ಶೇಪೇ ಬರುತ್ತೆ, ಪೇಡ ಶೇಪು. ಆ ಥರನೂ ಮಾಡಿ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಮಾಡ್ಕೋಬೋದು. ನೀವು ಕೂಡ ಇದನ್ನು ರೆಸಿಪಿನ ಟ್ರೈ ಮಾಡಿ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಯಾವ ರೀತಿ ಇತ್ತು ಅಂತ. ಇದೇ ರೀತಿ ನನ್ನ ಚಾನಲ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.